ಹೇಳ್ತಾರೆ. ದಾಸಿಮಾರ್ಯರ ಹತ್ರ ಇಬ್ರು ಬಂದ್ರಂತ, ಹರೇದ ಹುಡುಗರು, ಹದಿನೆಂಟರಿಂದ ಹತ್ತೊಂಬತ್ತು ವಯಸ್ಸಿನ ಹುಡುಗರು, ಲಗ್ನ ಆಗ್ಬೇಕನ್ನವ್ರು. ಲಗ್ನ ಆಗ್ಬೇಕನ್ನೋ ಹುಡುಗರಿಗೆ ಜಗದ ಮ್ಯಾಗ ಕಾಲ ನಿಲ್ಲಂಗಿಲ್ಲ ಅಂತ ಅವ್ರು ಹಾರ್ತಿರ್ತಾರಂತ. ಹಂಗ ಮಜಾ ಇರ್ತೈತಿ ಲಗ್ನ ಆಗೋ ಮಠ ಒಂದು ಚಿಂತೆ, ಆದ ಬಳಿಕ ಒಂದು ಚಿಂತೆ. ಆಗೋಕಿನ ಮೊದ್ಲ ಮೋಹ ಇರ್ತೈತಿ, ಆದ ಬಳಿಕ ಸಾಕು ಯಪ್ಪ ಯಾಕರ ಬಿದ್ನೋ ಯಪ್ಪ ಅಂತಿರ್ತಾರಂತ. ಮಜಾ ಇರ್ತೈತಿ ಅದು. ಇಲಿ ಪಂಜರಿದ್ದಂಗ ಒಳಗ ಇಲಿ ಬಿದ್ದಿರ್ತೈತಿ. ಇಲಿ ಹಿಡ್ಯಾಕ ನೀವು ಇಟ್ಟಿರ್ತೀರಿ ನೋಡಿ, ಏನ್ ಇಟ್ಟಿರ್ತೀರಿ? ಬಜಿ ಇಟ್ಟಿರ್ತೀರಿ, ಚುರುಮರಿ ಇಟ್ಟಿರ್ತೀರಿ, ಶೇಂಗಾ ಹಾಕಿರ್ತೀರಿ. ಒಂದು ಇಲಿ ಬರ್ತೈತಿ, ಬಂದು ನೋಡ್ತೈತಿ, ಏ ಭಾರಿ ಐತಿ ಒಳಗ ಅಂತೈತಿ ಅದು. ಆ ಕಡೆ ಈ ಕಡೆ ಹುಡ್ಕತೈತಿ ಪಂಜಿರದ, ಆ ಕಡೆ ಈ ಕಡೆ ಹೊಕ್ಕತಿ. ಹೋಗಿದ್ದ ಏನ್ ಮಾಡ್ತೈತಿ ಅಂತ ಕೇಳಿದ್ರೆ ಅಲ್ಲಿ ಬಿಲ ಇರ್ತೈತಿಲ್ಲ, ಅದ್ರದ್ದು ಬಾಗಿಲ ಇರ್ತೈತಿಲ್ಲ, ಒಳಗ್ ಹೋಗಿ ಅದನ್ನ ತಿನ್ನೋ ಆಸೆಗೆ ದಬಗ್ನ ಬೀಳ್ತೈತಿ. ಎಲ್ಲಾ ತಿಂತತಿ, ಏನ್ ಸುಖವಾಗೈತಿ, ಸ್ವರ್ಗ ಸುಖ ಇರ್ತದ. ಎಲ್ಲಾ ತಿಂದ ಒಳಗ್ ನೀರಡಿಕೆ ಆಗ್ತತಿ, ಹೊರಗ್ ಬರಕ್ ದಾರಿ ನೋಡ್ತತಿ, ಬಂದಾಗಿರ್ತೈತಿ ದಾರಿ. ದಾರಿ ಬಂದಾಗಿರ್ತದ ಎಲ್ಲ. ಅವಾಗ ಅಂತದಂತದು, ಯಾಕರ ಬಂದ್ನೋ ಈ ಶೇಂಗಾ ಕಾಳು ನೋಡಿ, ಬಜಿ ನೋಡಿ ಯಾಕರ ಬಂದ್ನೋ, ದಾರಿ ಬಂದಾಯ್ತು, ಹಿಡಿದ್ರು ನನ್ನ, ಹಿಡಿದ್ರು ಹಿಡಿದ್ರು. ಅದಕ್ಕೆ ಸಾಕ್ರಟಿಸ್ ಹೇಳ್ತಾನ, marriage is bondage, bondage. ಆ ಯಾಕೆ ಬಂದ್ಯಾ ಅಂತ ಹೇಳಿ ಅಂತೈತೆ ಅಂತ ಹೊರಗೊಂದು ಇಲಿ ಬರ್ತೈತೆ ಅಂತ. ಅಷ್ಟೊತ್ತಿಗೆ ಅದು ಒಳಗೆ ಬಿದ್ದಿರ್ತೈತೆ. ಆ ಇಲಿ ದೊಡ್ಡದಿಟ್ಟು ದಪ್ಪ ಇರ್ತೈತೆ, ತಿಂದು ಹೊಟ್ಟೆ ಉಬ್ಬಿರ್ತೈತೆ, ಅದು ಕುಡಿಯಾಕ ನೀರು ಇರಂಗಿಲ್ಲ, ಬಲ್ಯಾಗ ಬಿದ್ದಿರ್ತೈತಿ. ಹೊರಗೊಂದು ಇಲಿ ಬರ್ತೈತೆ ಅಂತ, ಮತ್ತೊಂದು ಬಂದ್ ಅಂತೈತೆ ಅಂತ, ಮುಸುಕ್ ಮುಸುಕ್ ಮಾಡ್ಕೊಂತ ಬರ್ತೈತಿ, ಅದು ಒಳಗೆ ಸಿಕ್ಕೊಂಡಿರ್ತೈತಿ ಬಲ್ಯಾಕ. ಆ ಇಲಿಗಂತೈತಂತ, ಒಳಗಿನ ಇಲಿಗಂತೈತೆ ಅಂತ, ಬರಬೇಡೋ ಯಪ್ಪ ನೀನು, ನೀವು ಹೊರಗದಿದೆ ಆರಾಮಿರು, ಸ್ವತಂತ್ರ ಇರ, ಹೊರಗದಿದಿ ಬರಬೇಡ ಆರಾಮಿರು ಅಂತೈತಂತ ಒಳಗಿನ ಇಲಿ ಹೊರಗಿನ ಇಲಿಗೆ. ಅದು ಅಂತೈತಂತ, ಅಬ್ಬಾ ಒಳಗ್ ಬಜಿ, ಶೇಂಗಾ ಕಾಳು, ಅಬ್ಬಾ ಮಿರ್ಚಿ, ಅಬ್ಬಾ ಚುರುಮರಿ ಎಲ್ಲ ಹೊಡ್ಕೊಂತ ಆರಾಮದಿ, ನೀ ಒಳಗ್ ಬರಬೇಡ ಅಂತಂತ ಆ ಕಡೆ ಈ ಕಡೆ ಸುತ್ತಾಕಿದ್ರೆ ಅದು ದಬಗ್ನ ಬಂದು ಬೀಳ್ತೈತೆ ಅಂತ ಒಳಗೆ. ಮದುವೆ ಅಂದ್ರೆ ಹಿಂಗ, ಮದುವೆ ಅಂದ್ರೆ ಹಿಂಗ. ಹೊರಗಿನಿಲಿ ಅದಕ್ಕೊಂದ್ ಚಿಂತೆ, ಒಳಗಿನಿಲಿ ಅದಕ್ಕೊಂದ್ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಡಲಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇದ್ದವರ ಕಂಡೆ, ನಿಮ್ಮ ಚಿಂತೆಯಲ್ಲಿ ಇದ್ದವರನ್ನೊಬ್ಬರನ್ನು ಕಾಣೆನೆಂದಾತ ಅಂಬಿಗರ ಚೌಡಯ್ಯ. ನೋಡ್ರಿ ಹೆಂಗಿರ್ತತೆ ಚಿಂತೆ. ಆ ಇಬ್ರು ಹುಡುಗರು ಬಂದ್ರಂತ. ಯಾರ ಹತ್ರ? ದಾಸಿಮಾರ್ಯರ ಹತ್ರ ಬಂತ. ದಾಸಿಮಾರ್ಯರ ಆರಾಮ್ ನೇಕೊಂತ ಕುಂತಿದ್ರು. ದುಗ್ಗಳೆ ಒಳಗೆ ಅಡಿಗೆ ಮಾಡಕತ್ತಿದ್ಲು. ಮಧ್ಯಾಹ್ನ ಎಷ್ಟು ಗಂಟೆಗೆ ರೀ? ಒಂದು ಗಂಟೆಗೆ, ಹನ್ನೆರಡೂವರೆ ಒಂದು ಗಂಟೆ ಸುಮಾರು ಬಂದು ಬಂದು ದಾಸಿ ಮಾರ್ಯರಿಗೆ ಕೇಳ್ತಾರ ಅವ್ರಿಬ್ರು ಹುಡುಗರು, ಶರಣರ ದಾಸಿ ಮಾರ್ಯ ಶರಣ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಅಂತ ಬಂದು ಒಳಗ್ ಕಟ್ಟಿ ಕುಂದಿರ್ತಾರೆ. ಅವರಲ್ಲಿ ಮಗ್ಗದಾಗ ನೇಯ್ತಿರ್ತಾರ. ಅವಾಗ ಈಗ ಹ್ಯಾಂಡ್ಲೂಮ್ಸ್ ಅದಾವೆಲ್ಲ, ಈಗೇನು ಅವಾಗ ಕೈಮಗ್ಗ ಅಂತ ಇದ್ವು. ಇವತ್ತು ನೀವು ಗುಳೇದ ಗುಡ್ಡಕ್ಕಲ್ಲೆಲ್ಲ ಹೋದ್ರೆ ಕೈಮಗ್ಗಗಳು ಅದಾವ, ಕೈಮಗ್ಗಗಳು ನೇಕಾರೆಲ್ಲ ಅವನ್ನೆಲ್ಲ ಏನ್ ಮಾಡ್ತಿರ್ತಾರಂತ ಕೇಳಿದ್ರೆ ಸಿರಿ ನೇಯ್ತಾ ಇರ್ತಾರೆ. ಅವರು ದಾಸಿ ಮಾರ್ಯರಿಗೆ ಕೇಳಿದ್ರು, ಇನ್ನು ಎಷ್ಟು ವಯಸ್ಸಿನವ್ರವರು? ಹದಿನೆಂಟು ಹತ್ತೊಂಬತ್ತು ವಯಸ್ಸಿನವರು. ಅವ್ರಿಗೆ ಏನ್ ಚಿಂತೆ ತಿತ್ತು? ಏನ್ ಚಿಂತೆ ತಿತ್ತು? ಮದುವೆ ಆಗ್ಬೇಕನ್ನೋ ಚಿಂತೆ. ದೊಡ್ಡವ್ರನ್ನ ಕೇಳ್ಬೇಕಲ್ಲ, ಹಳೆ ಎತ್ತಿನ ಜೊತೆಗೆ ಹೊಸ ಎತ್ತು ಹೂಡಿ ಸಾಲು ಹಿಡಿಸ್ತಾರಲ್ಲ ಹೊಲ್ದಾಗ ರೈತರ, ಹಂಗ ಅವ್ರ ಹತ್ರ ಬಂದು ಕೇಳ್ತಾರ, ಮದುವೆ ಆದ್ರ ಚಂದ್ರ ಏನ ಬ್ರಹ್ಮಚಾರಿ ಆದ್ರ ಚಂದ್ರಿ ದಾಸಿ ಮಾರ್ಯರ ಅಂತಾರ. ಏನಂತಾರ? ಮದುವೆ ಆದ್ರ ಚಂದ ಏನ್ ಈಗ ಅದಿವೆಲ್ಲ ಹಿಂಗಿದ್ರ ಚಂದೋ ಅಂತ ಕೇಳ್ತಾರೆ. ಅವಾಗ ಅವ್ರು ಏನು ಉತ್ತರ ಕೊಡಂಗಿಲ್ಲ. ದಾಸಿಮಾರ್ಯರು ಏನೂ ಉತ್ತರ ಕೊಡೋದಿಲ್ಲ. ಏನ್ ಮಾಡ್ತಾರಂತ ಕೇಳಿದ್ರೆ ಹನ್ನೆರಡುವರೆ ಒಂದಾಗಿರ್ತತಿ ಬೆಳಗ್ಗೆ. ದುಗ್ಗಳೆ ಮನೆಯೊಳಗ ಏನ್ ಮಾಡಿಟ್ಟಿರ್ತಾಳ? ಈಗ ನಂಗೆ ಅಕ್ಕಿ ಪಕ್ಕಿ ಇರ್ಲಿಲ್ಲ ಅವಾಗ, ಜೋಳದ ನುಚ್ಚು ಮಾಡಿಟ್ಟಿರ್ತಾಳ. ಯಾವಾಗ? ಮುಂಜಾನೆ ಮಾಡಿಟ್ಟಿರ್ತಾಳ. ಮುಂಜಾನೆ ಮುಂಜಾನೆ ಮಾಡಿದ ನುಚ್ಚು ಮಧ್ಯಾಹ್ನ ಒಂದ್ ಗಂಟೆಗೆ ಬಿಸಿ ಇರ್ತದ, ಸುಡ್ತಿರ್ತದ, ಏನ್ ತಣ್ಣಗಿರ್ತತ್ರಿ? ಯವ್ವ ಹೆಂಗಿರ್ತತಿ? ಹೆಂಗಾಗಿರ್ತೈತ್ರಿ? ಜೋರಾಗಾರ ಹೇಳ್ರಿ ಇಷ್ಟ. ತಣ್ಣಗಿರ್ತದಲ್ಲ, ಹಾ ತಣ್ಣಗಾಗಿರ್ತತಿ. ದಾಸಿ ಮಾರ್ಯರು ಇಬ್ಬರಿಗೆ ದುಗ್ಗಳ ನೋಡ, ಇಲ್ಲಿ ಯಾರೋ ಬಂದಾರ, ಅವ್ರಿಗೆ ಊಟಕ್ಕೆ ತಗೊಂಡು ಬಾ ಅಂತಂದ್ರು. ಊಟಕ್ಕೆ ತಗೊಂಡು ಬಾ ಅಂದ್ರು. ದುಗ್ಗಳ ಏನ್ ಮಾಡಿದ್ಲು ಅಂತ ಕೇಳಿದ್ರೆ ಉಷ್ಟ್ರಿಗೆ ಗಂಗಾಳ ಹಾಕಿ ಗಂಡನ್ನು ಕುಂದರಿಸಿ ಗಂಗಾಳದಾಗ ನುಚ್ಚು ತಂದ್ಲು. ನುಚ್ಚಿನಾಗ ಏನ್ ಹಿಡಿದ್ಲು ಅಂತ ಕೇಳಿದ್ರೆ ಬ್ಯಾಸ್ಗಿ ಬಿಸಿಲು ಬಾಳಿತ್ತು, ನುಚ್ಚಿನಾಗ ಏನ್ ನೀಡಿದ್ಲು ಅಂತ ಕೇಳಿದ್ರೆ ಮಜ್ಜಿಗೆ ನೀಡಿದ್ಲು. ಅದು ತಣ್ಣಗ, ಇದು ತಣ್ಣಗ. ನುಚ್ಚಿನಾಗ ಮಜ್ಜಿಗೆ ನೀಡಿದ್ಲು. ಮಜ್ಜಿಗೆ ನೀಡಿ ಅವ್ರಿಗೂ ನೀಡಿದ್ಲು. ಎಲ್ಲಾರು ಊಟ ಮಾಡಾಕತ್ತಿದ್ರು. ಊಟ ಮಾಡೋ ಮುಂದ ಮುಂಜಾನೆ ಮಾಡಿದ ನುಚ್ಚು ಆಗ ಕಡದಂತ ಮೊಸರಿನ ಮಜ್ಜಿಗೆ ಹೆಂಗಿದ್ವು ಅಂತ ಕೇಳಿದ್ರೆ ತಣಾಗ ಇದ್ವು. ದಾಸಿ ಮಾರ್ಯರು ಹೇಳಿದ್ರಂತ ದುಗ್ಗಳಿಗೆ, ಏ ದುಗ್ಗಳ, ನುಚ್ಚು ನಿಡಿಯ ಮಜ್ಜಿಗೆ ನಿಡಿ ಬಾಳ ಸುಡಾಕತತಿ, ಗಾಳಿ ಹಾಕು ಅಂದ್ರಂತ. ಏನ್ರಿ ಬಾಯಿ ಮ್ಯಾಕ ಇಟ್ಕೊಂಡ್ರಿಲ್ಲ? ಮುಂಜಾನೆ ನುಚ್ಚು ನೀಡ್ಯಾರ, ತಣ್ಣನ ಮಜ್ಜಿಗೆ ನೀಡ್ಯಾರ, ದಾಸಿ ಮಾರ್ಯಾರಂತ, ಏ ದುಗ್ಗಳ ನುಚ್ಚು ಬಾಳ ಸುಡಾಕತತಿ, ಗಾಳಿ ಹಾಕು ಅಂದ್ರಂತ. ಗಾಳಿ ಹಾಕು ಅಂದ್ಗುಡ್ಲೆ ದುಗ್ಗಳೇ ಅದು ತಣ್ಣನ್ ಮಜ್ಜಿಗೆ ಐತಿ, ತಣ್ಣನ್ ನುಚ್ಚೈತಿ, ಗಾಳಿ ಹಾಕ್ಬೇಕನ ಅಂತ ಹೇಳಿ ಅಂದ್ಲ. ಇಲ್ಲ ಅನ್ಲಿಲ್ಲ. ಒಂದ್ ರಟ್ಟು ತಗೊಂಬಂದ್ಲು, ಗಂಡನ ಮುಂದೆ ಕುತ್ಕೊಂಡು ಗಂಗಾಳಕ್ಕ ಏನ್ರಿ ಗಾಳಿ ಹಾಕಕತ್ಲಿ, ನೀವು ನಗ್ತೀರಿ ಹೇಳಕತ್ತಾಳಕಿ, ತಣ್ಣನ್ ನುಚ್ಚು ಮಜ್ಜಿಗೆಗೆ ಗಾಳಿ ಹಾಕಕತ್ತಾಳ. ಹಾ ಭಾಳ ಸುಡ್ತೈತಿಲ್ಲ ಹೆಂಡತಿಗೆ ಅನ್ನಕತ್ತಾರೆ, ಭಾಳ ಸುಡಾಕತ್ತೈತಿ ನುಚ್ಚು ಮಜ್ಜಿಗೆ. ಅಕ್ಕಿ ಅಂದ್ಲು, ಸುಡುದ್ರಾಗ ಮಜ್ಜಿಗೆ ನೀಡಬಾರ್ದ್ರಿ, ವಿಷ ಆಗ್ತೈತಿ, ಗಾಳಿ ಹಾಕ್ತೀನಿ ತಡ್ರಿ ಅಂತ ಗಾಳಿ ಹಾಕಕತ್ತಿದ್ಲು. ಎಂಥ ಗಂಡ ಹೆಂಡತಿ ಇರ್ಬೋದು, ಹೆಂಗಿರ್ಬೇಕು ಗಂಡ ಹೆಂಡತಿ? ಮುಂದೆ ಊಟ ಮಾಡಿದ್ರು, ಊಟ ಮಾಡಿ ಅವ್ರಿಬ್ರು ಕಟ್ಟಿಗಲ್ಲೇ ಕುಂತಿದ್ರು. ಲಗ್ನ ಆಗೋದ್ ಚಲೋನ ಹಿಂಗಿರೋದ್ ಚಲೋನ ಅಂದಿದ್ರಲ್ಲ. ಹೋಗಿ ದಾಸಿ ಮಾರ್ಯಾರ ಮಗ್ಗದಾಗ ಕುತ್ಕೊಂಡ್ರು, ಅದನ್ನ ನೇಯಾಕತ್ತಿದ್ರು ನೇಯಾಕತ್ತಿದ್ರು. ನೇಯ್ಕೊಂತ ಕುಂತಂತ ಸಂದರ್ಭದಲ್ಲಿ ಮಠ ಮಠ ಮಧ್ಯಾಹ್ನ ಜಗ್ಗ ಬಿಸಿಲಿರ್ತತಿ, ಇಲ್ಲೇ ಬೆಳಕಿರ್ತತಿ, ಫಸ್ಟ್ ಕ್ಲಾಸ್. ಆ ಸೀರೆಯ ನೇಯಾಕತ್ತಿದ್ರಲ್ಲ, ನೇಯು ಮುಂದ ದುಗ್ಗಳಾಗಿ ಹೇಳ್ತಾರ ದಾಸಿ ಮಾರ್ರ, ಏ ದುಗ್ಗಳ ಬಾಯಿಲ್ಲೇ ಸೀರಿ ನೂಲ್ ಹರಿದದ, ಚಿಮಣ ಹಚ್ಕೊಂಡು ಬಾ ಅಂದ್ರು. ಅರ್ಥ ಆಗಿರ್ಬೇಕು ನಿಮಗೆ. ಎಷ್ಟು ಗಂಟೆಗೆ? ಮಧ್ಯಾಹ್ನ ಒಂದು ಗಂಟೆ ಕತ್ಲಿರ್ತೈತೆ, ಬೆಳಕಿರ್ತೈತಿ. ಸೂರ್ಯ ಮುಳುಗಿರ್ತಾನೆ, ನೆತ್ತಿ ಮ್ಯಾಗಿರ್ತಾನೆ. ನೋಡ್ರಿ, ಪಕ್ಕಾ ಬಿಸಿಲು ಬಿದ್ದದ, ಬೆಳಕೈತಿ. ಸೂರ್ಯನ ಬೆಳಕು ದೊಡ್ಡದಿರ್ತದೆ, ಚಿಮಣದ ಬೆಳಕು ದೊಡ್ಡದಿರ್ತದೆ? ಯಾವ್ದು ಬೆಳಕು ದೊಡ್ಡದಿರ್ತದೆ? ಸೂರ್ಯನ ಬೆಳಕು ದೊಡ್ಡದಿರ್ತೈತಿ. ಇವ್ರೇನ್ ಹೇಳಕತ್ತಾರ? ದುಗ್ಗಳ ನೂಲ್ ಹರಿದೈತಿ, ಚಿಮಣ ಹಚ್ಕೊಂಡು ಬಾ ಅಂತಂದ್ರು. ಯಾರಿಗೆ? ಗಂಡ. ಗಂಡ ಹೆಂಡ್ತಿಗೆ ಹೇಳ್ಯಾನ. ಮುಂದೆ ಹೇಳ್ತಾನೆ ನಿಮಗೂ. ಗಂಡ ಹೆಂಡ್ತಿಗೆ ಹೇಳ್ಯಾನ, ಹೆಂಡ್ತಿಗೆ ಹೇಳ್ಯಾನ ಚಿಮಣ ಹಚ್ಕೊಂಡು ಬಾ ಅಂತ ಹೇಳಿ ಹಚ್ಕೊಂಡು ಬಂದಾಳ. ಏನಂದಿಲ್ಲ, ಹಚ್ಕೊಂಡು ಬಂದಾಳ. ಮಠ ಮಠ ಮಧ್ಯಾಹ್ನ ಭಯಂಕರ ಬಿಸಿಲೈತಿ, ನೆರಳು ಬಿದ್ದೈತಿ, ಅಲ್ಲೇ ಇದು ಬಿದ್ದದ, ಬೆಳಕೈತಿ, ಅಂತ ಹೊತ್ತೇ ಚಿಮಣ ಹಚ್ಕೊಂಡು ಬಾ ಅಂತಾಳ. ಅಂದಾನ ದಾಸಿ ಮಾರ್ಯ ಚಿಮಣ ಹಚ್ಕೊಂಡು ಬಂದಾಳ. ಇಲ್ಲೇ ಗಾಳಿ ಹಾಕು ಅಂದಾರ, ಗಾಳಿ ಹಾಕಾಕತ್ತಾಳ. ಅವಾಗ ಅವ್ರು ನೋಡ್ತಿದ್ರು, ಇವ್ರು ಏನು ಆಗಲೇ ಜುಣು ಜುಣು ಅನ್ನೋ ನುಚ್ಚಿಗೆ ಗಾಳಿ ಹಾಕಂತ ಸುಡ್ತೈತಿ ಅಂತ ಹಾಕಿ ಗಾಳಿ ಹಾಕಿದ್ಲು. ಭಯಂಕರ ಬೆಳಕು ಬಿದ್ದೈತಿ, ನೂಲ್ ಹರಿದೈತಿ. ಏ ತಮ್ಮ, ನೀವು ಗಲಾಟೆ ಮಾಡಿದ್ ನನ್ನ ನೂಲ್ ಹರಿತೈತಿ.
ಏನ ಏನ್ ಹೇಳಕತ್ತಿದ್ದೆ? ನೂಲ್ ಹರಿದದ ಚಿಮಣ ಹಚ್ಕೊಂಡು ಬಂದ್ಬಿಟ್ಲೆ, ಹಚ್ಕೊಂಡು ಬಂದ್ಲ ಅಂದ್ರಂತ. ಅವರಿಬ್ಬರು ಕುಂತಿದ್ರಲ್ಲ ನೋಡ್ಕೊಂತ. ಅವ್ರಿಗೆ ದಾಸಿ ಮಾರ್ಯಾರಂದ್ರು, ನೋಡೋ ತಣ್ಣನ ಮದಗಿಗೆ ಸುಡತೈತಿ ಅಂದ್ಬಿಟ್ಟು ಗಾಳಿ ಹಾಕು ಹೆಂತ ಸಿಕ್ಕ್ರ, ಸೂರ್ಯನ ಬೆಳಕಿನ್ಯಾಗ ನೂಲು ಹರಿದೈತಿ, ಚಿಮಣ ಹಚ್ಕೊಂಡು ಬಂದ್ರ ಆ ಬೆಳಕಿನಾಗೂ ಕೂಡ ಮತ್ತೊಂದು ಚಿಮಣ ಬೆಳಕು ಹಚ್ಚುವಂತ ಹೆಂಡ್ ಸಿಕ್ಕ್ರ ಲಗ್ನ ಆಗ್ಬೇಕು, ಸಂಸಾರ ಚಂದ. ಇಂಥ ಮಾತು ಕೇಳುವಂತ ಹೆಂಡ್ ಸಿಕ್ಕ್ರ ಏನ್ರಿ ಸಂಸಾರ ಚಂದ. ಗಜಾನನ ಇಬ್ಬರಿಗೂ ಹೇಳ್ತೇನೆ, ಮಾತು ಕೇಳು ಹೆಣ್ಣು ಸಿಕ್ಕ್ರೆ ಏನ ಸಂಸಾರ ಚಂದ, ಇಲ್ಲಂದ್ರೆ ವಿರಕ್ತ ಮಠ ಸ್ವಾಮಿಗಳು ಚಂದ. ತಂದು ಒಂದು ಹಾಕಿದ್ರೆ ನಿಮ್ಮದು ಚಂದ, ಇಲ್ಲಂದ್ರೆ ನಂದು ಚಂದ ಅಲ್ಲ. ಮಜಾ ಆಯ್ತಲ್ಲ. ಅದಕ್ಕೆ ಹೇಳಿದ್ರಂತ ಯಾವುದು ಹೇಳ್ದಂಗೆ ಕೇಳ್ಕೊಂಡು ಹೋಗುವಂತ ಹೆಣ್ಣು ಸಿಕ್ಕರೆ ಸಂಸಾರಿಕರಾಗ್ರಿ, ಇಲ್ಲ ಅಂದ್ರೆ ನೀವು ಯಾವ್ದ್ರೊಂದು ಮಠಕ್ಕೆ ನೋಡಿ ಮಠಕ್ಕಾಗ್ರಿ ಅಂತಂದ್ರಂತ ಜೇಡರ ದಾಸಿಮಾರಿಯರು. ಇಂಥ ಹೆಂಡತಿ ಯಾರಿಗೆ ಸಿಕ್ಕಾಕತ್ತಿದ್ಲು ಅಂತ ಕೇಳಿದ್ರೆ, ಇಲ್ಲಿ ಗುರುಪಾದಯ್ಯನವರ ತಂದೆ ತಾಯಿ ಹೆಂಗಿದ್ರು ಅಂತ ಕೇಳಿದ್ರೆ ಇಂಥ ಗಂಡ ಹೆಂಡರಾಗಿದ್ರು. ಚಳಕಾಪುರದಲ್ಲಿ ಬದುಕುವಂತ ದೇವಮಲ್ಲಮ್ಮ ಶಾಂತಮಲ್ಲಪ್ಪನವರು ಇಂಥ ಗಂಡ ಹೆಂಡತಿಯಾಗಿದ್ದರು. ಸತಿಪತಿಗಳೊಂದಾಗಿ ಮಾಡುವ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳೊಂದಾಗಿ ಮಾಡದ ಭಕ್ತಿ ಅಮೃತದಳು ವಿಷಬರಿಸಿದಂತೆ ಕಾಣ ರಾಮನಾಥ ಅಂತ ಹೇಳ್ತಾರೆ. ಗಂಡ ಹೆಂಡತಿ ಮನಸ್ಸು ಒಂದೇ ಇತ್ತು. ಆಕಿ ಆ ಕಡೆ ಪೂರ್ವಕ್ಕ ಇವ ಪಶ್ಚಿಮಕ್ಕ ಅನ್ನಂಗೆ ಇರ್ಲಿಲ್ಲ. ಒಬ್ಬ ಹೆಂಡ್ತಿದ್ಲಂತ ಒಂದು ಊರಾಗ, ಗಂಡ ಹೆಂಡ್ತಿರ್ತಾರ ಬಿಡ್ರಿ, ಆದರೂ ಒಂದು ಊರಾಗಿದ್ಲ ಒಬ್ಬಾಕಿ. ವಿಶೇಷ ಇರ್ತಾರೆ ಕೆಲವರು, ಮೆಡ್ಲ್ ಕೊಡಂಗಿರ್ತಾರೆ ಗಂಡ ಹೆಂಡತಿ. ಏನ್ರಿ ಅವ್ರಿಗೆ ಬಹುಮಾನ ಕೊಡ್ಬೇಕು. ಮೊನ್ನೆ ಹೋದ ವರ್ಷ ಇಬ್ರು ಹೆಣ್ ಗಂಡ ಹೆಂಡ್ತಿದ್ರ, ನಾನು ಅವ್ರ ಮನೆಗೆ ಹೋಗಿದ್ದೆ. ಅವು ಒಂದು ಆರು ತಿಂಗಳು ಅವರು ಅವ್ರ ಮನೆ ನೋಡ್ತಿದ್ದೆ ನಾನು. ಅವಾಗ ಹೋದಾಗ ಅವ್ರಿಗೆ ಆದರ್ಶ ದಂಪತಿಗಳು ಅಂತೇಳಿ ಪ್ರಶಸ್ತಿ ಕೊಡ್ಸೀನಿ. ಎಲ್ಲಿ ಕೊಡ್ಸೀನಿ ಅಂತ ಕೇಳಿದ್ರೆ ವಿಜಾಪುರದ ಕಂದಗಲ್ ಹನುಮಂತರಾಯ ರಂಗಮಂದಿರದಾಗ ಆದರ್ಶ ದಂಪತಿಗಳು ಅಂತೇಳಿ ಪ್ರಶಸ್ತಿ ಕೊಡ್ಸೀನಿ. ಪ್ರಶಸ್ತಿ ತಗೊಂಡು ಮೂವತ್ತು ದಿವ್ಸಕ್ಕೆ ಕಾಲು ಮುರಿಯಂಗೆ ಹೊಡೆದ ನಾವ. ಪ್ರಶಸ್ತಿ ತಗೊಂಡು ನಾನು ಆದರ್ಶ ದಂಪತಿಗಳಂತ ಹೇಳಿವಿ. ಮನೆಗೆ ಕರ್ಕೊಂಡು ಹೋಗಿ ಜಗಳ ಬಂದತಿ. ದೀಪಾವಳಿ ದಿವಸ ದೀಪ ಹಚ್ಚಿ ದೀಪಾವಳಿ ಮಾಡೋದ್ಬಿಟ್ಟು ಮನೇನ ಹೆಂಡತಿ ಮುದುಕಿ ಸೊಂಟ ಮುರಿದಾನ. ಏನ ಅನ್ಲಂತ ದೂಡಿ ಬಿಟ್ನಂತ ಗ್ಯಾಸಿನ ಕಟ್ಟಿಗೆ ಹೋಗಿ ಬಡದು ಉಳ್ಳಿ ಬಿದ್ದಾಳಕೆ ಹೆಣ್ಮಗಳು.
ಆಕಿ ಹತ್ಕೊಂತ ದೀಪಾವಳಿ ದಿವ್ಸ ನಾನು ಒಂದು ಪೂಜೆ ಕೊಂಟೀನಿ, ಹೊಡೆದಾರ ನೋಡ್ರಿ ನಿಮ್ಮ ಮನೆಯವರು, ಹಾಂ ನಿಮ್ಮ ಸರ್ ಹೊಡೆದಾರ ನೋಡ್ರಿ ಅಂತಂದ್ಲ ಆಕಿ ಹೆಣ್ಮಗಳು. ಮೊನ್ನೆ ಆದರ್ಶ ದಂಪತಿ ಪ್ರಶಸ್ತಿ ಕೊಡ್ತೀನಿಲ್ಲ ಅದಕ್ಕೆ ಹೊಡೆದಂತ ತಗೋ ಅಂತಂದೆ ನಾನು. ಯಾಕೆ ಹೇಳ್ತೀನಿ ಅಂದ್ರೆ ಹಿಂಗೆ ಸಂಸಾರ ಇದ್ರೆ ಏನು ಮಾಡೋದು, ಹಿಂಗಿದ್ರೆ ಏನು ಮಾಡೋದು, ಹಿಂಗೆ ಒಬ್ಬ ಹೆಣ್ತಿದ್ಲಂತ ಇದ್ದಾಗ ಆಕಿ ರೊಟ್ಟಿ ಮಾಡಂದ್ರೆ ಗಿಟ್ಟಿ ಮಾಡ್ತಿದ್ಲಂತ. ಗಿಟ್ಟಿ ಅಂದ್ರೆ ಗೊತ್ತಾಗತ್ತಲ್ಲ, ಗಿಟ್ಟಿ ಅಂದ್ರೆ ಗೊತ್ತಾಗತ್ತೆ, ಮುಂದೆ ದೊಡ್ಡವರಿಗಿಂದ ಗೊತ್ತಾಗತ್ತೆ. ರೊಟ್ಟಿ ಮಾಡಂದ್ರೆ ಗಿಟ್ಟಿ ಮಾಡ್ತಿದ್ಲಂತ. ಹಿಂಗೆ ಸಂಸಾರ. ಹೋಳ್ಗಿ ಮಾಡಂದ್ರೆ ಚಪಾತಿ ಮಾಡಕ್ಕಂತ ಆಕಿ. ಇದು ಪೂರ್ವ ಅಂದ್ರೆ ಅದು ಪಶ್ಚಿಮ ಅನ್ನಕಂತ. ಗಂಡ ಒಟ್ಟು ವಿರುದ್ಧ ರೀ, ಒಟ್ಟ ಒಂದಿರ್ಲಿಲ್ಲ, ಹಿಂಗೆ ವಿರುದ್ಧ ಇತ್ತ. ವಿರುದ್ಧ ಇದ್ದಾಗ ಏನಾಯ್ತು ಅಂತ ಕೇಳಿದ್ರೆ ಅವನಿಗೆ ಸಾಕಾದ ಸಂಸಾರ. ಎಲ್ಲರೂ ಹೋಗ್ಬಿಡು, ಒಂದು ಮಠ ಅಂದ್ರೆ ಸೇರೋ ಅವನು ಏನು ಏನಾರು ಮಾಡೋದು ಅಂತ ಹೇಳಿ ಅನ್ನೋ ಹೊತ್ತಿನಾಗ ಏನಾಯ್ತು ಅಂತ ಕೇಳಿದ್ರೆ ಅವ ಸಾಕಾಗಿ ಒಂದು ದಿವಸ ಒಂದು ಮಠಕ್ಕೆ ಬಂದಂತ. ಯಾಕೋ ಎಲ್ಲ ಬೆಟ್ಟ ಬಂದ್ಬಿಟ್ಟಿಲ್ಲ ಯಾಕೆ ಅಂದ್ರೆ ಗುರುಗಳ ಮಠದಾಗ ಏನೂ ಇಲ್ರಿ ಅಪ್ಪ, ಹೆಂಡ್ತಿ ಇರುದ್ಧ ಹಚ್ಚಿಬಿಟ್ಟಾಳ. ನಾ ಪೂರ್ವ ಅಂದ್ರೆ ಪಶ್ಚಿಮ ಅಂತಾಳ, ಪಶ್ಚಿಮ ಅಂದ್ರೆ ಪೂರ್ವ ಅಂತಾಳ, ಚಪಾತಿ ಮಾಡಿದ್ರೆ ರೊಟ್ಟಿ ಮಾಡ್ತಾಳೆ, ರೊಟ್ಟಿ ಮಾಡಂದ್ರೆ ನಾ ಯಾವ್ದು ಬೇಕಂತೀನಿ ಅದಕ್ಕೆ ವಿರುದ್ಧ ಮಾಡಿಡ್ತಾಳ್ರಿ, ಹೆಂಗ್ ಮಾಡೋದ್ರಿ ಅಪ್ಪ ಅಂತ ಅಂತವ. ಇಲ್ಲೆಲ್ಲ ಮತ್ತೆ ಅಂದ್ಲಂತ. ಅಂದ್ಗುಟ್ಲೆ ಸ್ವಾಮಿಗಳು ಹೇಳಿದ್ರಂತ, ಒಂದು ಐಡಿಯಾ ಹೇಳಿದ್ರಂತ, ನಿನಗೆ ರೊಟ್ಟಿ ತಿನ್ನಂಗಾಯ್ತಿಲ್ಲ, ನೀ ಏನು ಹೇಳ ಮನ್ಯಾಗಿನ ಮೇಲೆ ಹೋಗಿ ರೊಟ್ಟಿ ಮಾಡ್ಗಿಡಿಯಾ ಮತ್ತೆ ರೊಟ್ಟಿ ಮಾಡ್ಗಿಡಿಯಾ ಮತ್ತಂತ ಹೇಳ, ಆಕಿ ರೊಟ್ಟಿನ ಮಾಡಿಡ್ತಾಳ ಅಂತ ಹಿಂಗೆ ಹೇಳಿದ್ರು, ಉಲ್ಟಾ ಹೇಳಿದ್ರು. ನಿನಗೆ ಚಪಾತಿ ತಿನ್ನಂಗಾದ್ರೆ ಏನು ಮಾಡು, ಚಪಾತಿ ಮಾಡು ಅಂತ ಹೇಳಕ್ಕೆ ಏನು ಮಾಡ್ತಾಳೆ? ಒಳಗೆ ರೊಟ್ಟಿ ತಿನ್ನಂಗಾಗಿರ್ಬೇಕು, ಹೊರಗೆ ಏನು ಬಿಡ್ಬೇಕು, ಏನು ಬಿಡ್ಬೇಕ್ರಿ? ಹಾ, ಚಪಾತಿ ಬೇಡ್ಬೇಕು. ಹಂಗೆ ಹೇಳಿಕೊಟ್ರು, ಉಲ್ಟಾ ಹೇಳ್ಕೊಟ್ರು ಸ್ವಾಮಿಗಳು. ಬಂದ ಇವ ಚಪಾತಿ ಮಾಡಿಗಿಡಿಯಾ ಮತ್ತಂದ. ಒಳಗೆ ಏನಿರ್ತಿತ್ತು ಏನಿರ್ತಿತ್ತು? ರೊಟ್ಟಿ ತಿನ್ನಂಗಾಗಿರ್ತಿತ್ತು. ಇಕ್ಕಿ ಬಡ ಬಡ ಒಂದು ಪ ಒಂದು ಒಂದು ಸಲಿಗೆ ಹಿಟ್ಟು ಹಾಕಿದಕ್ಕೆ ನಾದ್ಯಕ್ಕೆ ಪಟ್ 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 ರೊಟ್ಟಿ ಬಡದಿಟ್ಟು ಬಿಡಕ್ಕೆ ಶಿಸ್ತು ಹೊಡ್ಯಾವ. ಗುರುಗಳು ಭಾರಿ ಹೇಳಿದ್ರು ಅಂತಂದ್ರೆ. ಮುಂದೆ ಹದಿನೈದು ದಿವಸ ಹೋತ್ರಿ, ಅಮಾಶ್ ಬಂತ್ರಿ. ಅಮಾಶ್ ಬಂದ್ಗುಟ್ಲೆ ಚಪಾತಿ ಮಾಡಿಗಿಡಿಯಾ ನೀ ಮತ್ತೆ ಅಂದ್ಬಿಡ್ಲಿಕ್ಕೆ ಒಂದು ಕೆರ್ಸಿ ಹೋಳಿಗೆ ಮಾಡಿಟ್ಲಿ. ಗಂಡ ಅಂದ ಹೆಂಡ್ತಿಗೆ, ಇವತ್ತು ಅಮಾಶೆ ಐತಿ, ನಮ್ಮ ಮನೆ ದೇವರು ಯಾವುದು ಗತ್ತರಿಗೆ ಭಾಗ್ಯವಂತಿದಾಳ, ಹೋಗಿ ಬರೋಣ ಭಾಗ್ಯವಂತಿಗೆ ಅಂತಂದು. ಇಬ್ಬರು ಹೊಂಟ್ರಿ. ದಾರ್ಯಾಗ ತೆಂಗಿನಕಾಯಿ ತಗೊಂಡ್ರಿ, ಉದ್ದಿನ ಕಡ್ಡಿ ತಗೊಂಡ್ರು, ಹಾರ ತಗೊಂಡ್ರು, ಕಾಯಿ ಕರ್ಪೂರ ತಗೊಂಡ್ರು. ಆ ಹೊಳಿ ಐತಿಲ್ಲ, ಹೊಳ್ಯಾಗ ಇಬ್ರು ನಗಾಕತ್ತೀರಂದ್ರೆ ಗೊತ್ತೈತಿ ನಿಮಗೆ. ಎದ್ರಾಗ ಕುಂತ್ರು ನಾವ್ ಇರ್ತದಲ್ಲ, ನಾವ್ ಯಾಕೆ ಕುಂತ್ರೆ ಇವ ದಂಡ್ಯಾಗ ಏನೊಂದಿಲ್ಲ ಹೆಂಡತಿಗೆ, ದಂಡಿತ್ತಲ್ಲ ದಂಡ್ಯಾಗ ಏನೊಂದಿಲ್ಲ, ಯಾಕಂದ್ರೆ ಮೊಳಕಾಲ ಮಠ ನೀರಿತ್ತ, ಇಲ್ಲಿ ಏನಾರ್ಬಾರ್ದ ಸುಮ್ಮನೆ ಕುಂತಿದ್ದ. ನಡಾ ಹೊಳ್ಯಾಗ ಹೋಯ್ತು ನೋಡ್ರಿ, ನಡಾ ಹೊಳೆ ಇರ್ತೈತಲ್ಲ, ನಡಾ ಹೊಳ್ಯಾಗ ತೆಪ್ಪ ಹೋಯ್ತ. ಈಕಿಗೆ ಮೊದ್ಲೇ ಹೇಳಿದವ, ಏನು ಹೇಳಿದ ಗೊತ್ತೇನ? ಹೊಳೆ ಐತಿ ಗಟ್ಟಾಗಿ ಹಿಡ್ಕೊಂಡ್ ಕೂತ್ಕೊ ಹಾರಿಗಿರಿ ನೀನು ಅಂದ. ಗೊತ್ತಾಗಿರ್ಬೇಕು ನಿಮಗೆ. ನಡಾ ಹೊಳ್ಯಾಗ ರೀ ಮಲ್ಲಪ್ಪರ, ನಡಾ ಹೊಳ್ಯಾಗ ಹಾರ್ಗಿರಿ ನೀ ಮತ್ತ ಅಂತಂದ. ಆ ಹಾರಂತೀಯ ತನ್ನಂತ ಹಾರಿದ್ಲಂತ. ಏನಾಗಿರ್ಬೇಡ ಹಾರಿದ್ರ ಹೋತ್ ಬಿಡು ಸಾಕಾತಂತೇಳಿ ಹೋಗಿ ಗತ್ತರಿಗೆ ಭಾಗ್ಯವಂತಿ ಕಾಯಿ ಓಡಿಸ್ಕೊಂಡು ಈ ಕಡೆ ದಂಡಿಗೆ ಹಾಸಿ ಬಂದಂತವ. ಹಿಂಗಿದ್ರೆ ಏನು ಮಾಡೋದು ಸಂಸಾರದಾಗ?
ಇಂಥಕಿ ನನ್ನ ಇಂಥಕಿ.